karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅಲ್ಲ, ಇದು ನಿಜವಾಗ್ಲೂ ಒಂದು ಆಶ್ಚರ್ಯ ಆಗುತ್ತೆ. ಮೈಸೂರಲ್ಲಿ ಕೂಡ ಒಂದು ಈ ಡ್ರಗ್ಸ್ದು ದಂಧೆ, ಅಲ್ಲೂ ಕೂಡ ಒಂದು ಉತ್ಪಾದನಾ ಘಟಕವನ್ನು ನಮ್ಮ ಬೇರೆ ರಾಜ್ಯದ ಪೊಲೀಸರು ಬಂದು ಪತ್ತೆ ಹಚ್ಚಿದ್ದಾರೆ. ಈಗ ಬೆಂಗಳೂರಲ್ಲಿ ಹತ್ತಿದ್ದಾರೆ. ಇದರಲ್ಲಿ ಏನೋ ಒಂದು ಜಾಲ ಇದೆ ಅಂತ ನಾನು ಅನ್ಕೊತೀನಿ. ಯಾಕೆಂದರೆ ಬೇರೆ ರಾಜ್ಯದ ಪೊಲೀಸ್ ಇಲಾಖೆಗೆ ಗಮನಕ್ಕೆ ಬರತಕ್ಕಂಥ ಈ ಡ್ರಗ್ಸ್ ಜಾಲ ನಮ್ಮ ಪೊಲೀಸ್ ಇಲಾಖೆಗೆ ಬರ್ತಾ ಇಲ್ವಲ್ಲ ಅನ್ನೋದು ನಿಜವಾಗ್ಲೂ ಆಶ್ಚರ್ಯಕರವಾದ ಸಂಗತಿ. ಇದನ್ನು ನಾವು ಭೇದಿಸ್ಬೇಕು. ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಇಲ್ಲಿ ನಮ್ಮ ರಾಜ್ಯದವರು, ಅವ್ರಿಗೆಲ್ಲ ಒಂದು ಕಠಿಣವಾದ ಕ್ರಮ ತಗೋಬೇಕಾಗುತ್ತೆ. ಅಲ್ಲ, ಇದು ಈ ಡ್ರಗ್ ಅಬ್ಯೂಸ್ ಏನಿದೆ, narcotic drug abuse, it's a universal problem. ಇದು ಕೇವಲ ನಮ್ಮ ರಾಜ್ಯಕ್ಕೆ ಅಂತ ಅಲ್ಲ, ಇದರ ಜಾಲವನ್ನು ಭೇದಿಸಬೇಕು. ಈಗೇನಾಗಿದೆ, ಈಗ ಮಾದಕ ವಸ್ತುಗಳಿಂದ ಹಲವಾರು ಸಮಸ್ಯೆಗಳಾಗ್ತಾ ಇದೆ. ಇದು ಕಾಲೇಜು ವ್ಯಾಪ್ತಿನಲ್ಲಾಗ್ಬೋದು ಅಥವಾ ಹಾಸ್ಟೆಲ್ಗಳು ವ್ಯಾಪ್ತಿನಲ್ಲಾಗ್ಬೋದು. ಅದಕ್ಕೆ ಒಂದು ಜಾಲ ಇದೆ. ಅದು ಯಾವ ರೀತಿ ಮಾರಾಟ ಆಗುತ್ತೆ ಅಂದರೆ, ಅದಕ್ಕೆ ಒಂದು ಕೊರಿಯರ್ ಸರ್ವಿಸ್ ಮಾಡತಕ್ಕಂಥದ್ದು ಜನ ಇದ್ದಾರೆ. ಇದರಿಂದ ಏನು ವಿದ್ಯಾರ್ಥಿಗಳ ಜೀವನ ಹಾಳಾಗುತ್ತೆ, ಅವರ ಭವಿಷ್ಯ ಹಾಳಾಗುತ್ತೆ, ಆಮೇಲೆ ಸಂಸಾರ ಹಾಳಾಗುತ್ತೆ, ಕೊನೆಗೆ ರಾಜ್ಯ ರಾಷ್ಟ್ರನೇ ಹಾಳಾಗುತ್ತೆ. ಸೊ ಅದರಿಂದ ಇದು ಗಂಭೀರವಾದ ಸಮಸ್ಯೆ. ಇದನ್ನು ನಮ್ಮ ಗೃಹ ಇಲಾಖೆ ಎಚ್ಚರ ಆಗಬೇಕು. ಇದಕ್ಕೆ ಎಲ್ಲೋ ಕೂಡ ಒಂದು ಲಿಂಕ್ ಎಲ್ಲೋ ಮಿಸ್ಸಿಂಗ್ ಆಗ್ತಾ ಇದೆ ಅಂತ ನನ್ನ ಭಾವನೆ.